ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ವರ್ಕು ನೋಡಿ, ಫೋಟೋ ಸ್ಟುಡಿಯೋ ಓನಾಗಿ ಮಾಡ್ಕೊಂಡಿದ್ದೀನಿ. ನನ್ನ ಅಂಗಡಿ ಬಂದು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಯಾರಾದರೂ ಲೋಕಲಲ್ಲಿದ್ದರೆ ವಿಸಿಟ್ ಮಾಡಿ. ಎಲ್ಲ ಥರದ್ದು ಫ್ರೇಮ್ಸ್ ಆಗಲಿ, ಮಗ್ಸ್ ಆಗಲಿ, ಎಲ್ಲ ಥರದ್ದು ಮಾಡಿಕೊಡ್ತೀವಿ. ಮತ್ತು ಪ್ರೋಗ್ರಾಮ್ಸ್ ಆಗಲಿ, ಎಲ್ಲ ಮಾಡ್ಕೊಡ್ತೀವಿ. ಒಂದು ನಮ್ಮದೇ ಒಂದು ಟೀಮ್ ಇದೆ. ಕಡಿಮೆ ಬಡ್ಜೆಟ್ಗೆ ಮಾಡ್ಕೊಡ್ತೀವಿ ಎಲ್ಲನೂ. ಬಂದು ವಿಸಿಟ್ ಮಾಡಿ ನೋಡಿ. ನನ್ನ ಕ್ಯಾಮ್ರಾ ಬಂದು ನಿಕಾನ್ Z6 ಮತ್ತು ವಿಡಿಯೋ ಕ್ಯಾಮ್ರಾ ಬಂದು ಸೋನಿ Z150 ಇದೆ. Candid photo, candid video, LED wall ಎಲ್ಲ ರೀತಿಲೂ ಇದಾವೆ ನಮ್ಮ ಹತ್ರ. ಇದೇ ನೋಡಿ ನನ್ನ ಸಿಸ್ಟಮ್ಮು. ಎಲ್ಲ ವರ್ಕ್ ಮಾಡೋದು ಇದರಲ್ಲೇ. ನಾನು ಇವಾಗ ತಾನೇ ಕಸ ಎಲ್ಲ ಗುಡಿಸಿ, ಪೂಜೆ ಮಾಡಿ ವಿಡಿಯೋ ಮಾಡ್ತಿದ್ದೆ. ನಾನು ಸುಮ್ಮನೆ ಇದಕ್ಕೆಲ್ಲ ಫ್ರೇಮ್ ಹಾಕಿ ಬಿಟ್ಟಿದ್ದೀನಿ, ಫೋಟೋ ಏನು ಹಾಕಿಲ್ಲ. ಹಾಕಬೇಕು, ಬಡ್ಜೆಟ್ ಇಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಈ ಜಾಗ ಬಂದು ಪಾಸ್ಪೋರ್ಟ್ ತೆಗಿಯೋಕ್ಕೆ ಮತ್ತು ಫುಲ್ ಫೋಟೋ ತೆಗಿಯೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಚೇರ್ ಇದೆ ಕುತ್ಕೊಳ್ಳೋಕ್ಕೆ, ಏಜ್ ಆಗಿರೋರು ಬಂದರೆ ಕುತ್ಕೊಳ್ಳೋಕ್ಕೆ. ಮತ್ತೆ ಎರಡು ಸೆಟ್ಟು ಅಂಬ್ರೆಲಾ ಇದ್ದಾವೆ. DS 400 ಮತ್ತು SK 400 ಐತೆ. ಎರಡು ಸೆಟ್ ಇದೆ, ಒಂದು ಪ್ರೋಗ್ರಾಮ್ ಒಂದು, ಒಂದು ಸ್ಟುಡಿಯೋಗೊಂದು. ಸ್ಟುಡಿಯೋದಲ್ಲಿರೋದು ಒಂದು ವರ್ಷ ಆಯಿತು ತೊಗೊಂಡು, 30,000 ಆಯಿತು. ಇವಾಗ ಹೆಂಗೈತೆ ಗೊತ್ತಿಲ್ಲ ರೇಟು. SK 400 ಬಂದು 29,000 ಆಯಿತು. ಇಷ್ಟೇ ಫ್ರೆಂಡ್ಸ್ ಅಂಗಡಿ ಇರೋದು. ಬಂದು ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿರೋದು ಮಾಡ್ಕೊಡ್ತೀನಿ.